ನಾನಿರಲಿಲ್ಲ, ನಾನು ನಾನು ಕ ಕ್ಷೇತ್ರದ ಹೊರಗಡೆ ಇದ್ದೆ, ನಾನೇನಿರಲಿಲ್ಲ. ನಾನೇನು ಐದು ಗಂಟೆವರೆಗೂ ನಮಗೆ ಟೈಮ್ ಕೊಟ್ಟಿದ್ದರು, ನೋಟಿಸ್ ಇಶ್ಯೂ ಮಾಡಿದರು ನಮ್ಮ ಪಕ್ಷದ ಅಧ್ಯಕ್ಷರಿಗೆ, ನಮ್ಮ ಜಿಲ್ಲಾ ಕಾಂಗ್ರೆಸ್ ಐದುವರೆಗೆಲ್ಲ ನೀವು ಖಾಲಿ ಮಾಡಬೇಕು ಅಂಥೇಳಿ. ನಾವು ಆಲ್ಮೋಸ್ಟ್ ಸೇಮ್ ಟೈಮ್ಗೆ ನಮ್ಮ ಕಾರ್ಯಕ್ರಮ ಮುಗಿದಿದ ತಕ್ಷಣವೇ ನಾವು ಕಾನ್ಸ್ಟಿಟ್ಯೂನ್ಸಿಯಿಂದ ನಾಲ್ಕು ಗಂಟೆಗೆಲ್ಲ ನಾವು ಅಲ್ಲಿಂದ ಬಿಟ್ಬಿಟ್ವಿ, ರಾಮನಗರದಿಂದ, Channapatna ದಿಂದ. ನಾವು ರಾಮನಗರದಲ್ಲಿ ಊಟ ಇತ್ತು, ಊಟಕ್ಕೆ ಬಂದ್ವಿ ಅಲ್ಲೇ. ಆಮೇಲೆ ತಿರ್ಗಾ ವಾಪಸ್ ರಾಮ Channapatna ದ ಕಡೆ ಹೋಗಲೇ ಇಲ್ಲ. ನಾವು Channapatna ಕ್ಕೆ ಹೋದಾಗ ನಿನ್ನೆ ಪೋಲಿಂಗ್ ಆದಮೇಲೆ ಆರು ಗಂಟೆ ಆರು ಆರು ಗಂಟೆ ಆರೂವರೆಗೆ ನಾವು ಹೋದ್ವಿ. ಹೋಗಿ ಎಲ್ಲ ನಮ್ಮ ಕಾರ್ಯಕರ್ತರನ್ನ ಮಾತಾಡಿಸ್ಕೊಂಡು, ನಮ್ಮ ಆ್ಯಕ್ಚುಲ್ ಆ್ಯಕ್ಚುಲಾಗಿ ನಮ್ಮ ಸಾಕಷ್ಟು ಜನ ಕಾರ್ಯಕರ್ತರುಗಳು ಹೊರ್ಗಡೆಯಿಂದ ಎಲ್ಲರೂ ಬಂದು ಅಲ್ಲಿ ಕೆಲಸ ಮಾಡಿದರು. ಸೊ ಅವ್ರಿಗೆಲ್ಲ ಒಂದು thanks ಹೇಳೋಣ ಅಂತ ಹೇಳ್ಬಿಟ್ಟು, ಜೊತೆಗೆ ಏನಾಗಿದೆ ಚುನಾವಣೆ ಬೂತ್ ವೈಸು ಕೇಳೋಣ ಅಂಥೇಳಿ ಎಲ್ಲ ಬೆಂಗಳೂರಿಗೆ ಬರ್ತೀವಿ ಅಂತಿದ್ರು. ಬೆಂಗಳೂರಿಗೆ ಯಾರು ಬರಬೇಡ್ರಪ್ಪ, ನಾವೇ ಅಲ್ಲಿಗೆ ಬರ್ತೀವಿ ಅಂತೇಳಿ ಅಲ್ಲೇ ಹೋಗಿ ನಾವು ಅಲ್ಲಿ ಒಳಗಡೆನೇ ಹೋಗಿಲ್ಲ.
ಸರ್, ಇನ್ನೊಂದು ಯೋಗೇಶ್ವರ ಜಮೀರ್ ಹೇಳಿಕೆ ಒಂದು ಭಾಗ ಆದರೆ, ಇನ್ನೊಂದು ನಮ್ಮ ಪಕ್ಷದ ನಾಯಕರೇ ದೇವೇಗೌಡರ ವಿರುದ್ಧ ಮಾತಾಡಿದ್ದು ಕೂಡ ಅದೊಂದು ಪ್ರಮುಖವಾಗಿದ್ದಾಗಿದೆ ಅಂತ.
ನನಗೆ ಗೊತ್ತಿಲ್ಲ ರೀ, ನಿಮಗೆ ನೀವು ವಿಶ್ಲೇಷಣೆ ಮಾಡೋರು ಹೆಂಗೆ ಹೆಂಗೆ ವಿಶ್ಲೇಷಣೆ ಮಾಡ್ತೀರೋ ನನಗೆ ಗೊತ್ತಿಲ್ಲ. ನೀವು ವಿಶ್ಲೇಷಣೆ ಮಾಡೋ ರೀತಿಯೇ ಬೇರೆ, ನಾನು ವಿಶ್ಲೇಷಣೆ ಮಾಡೋ ರೀತಿಯೇ ಬೇರೆ. ನನ್ನ ವಿಶ್ಲೇಷಣೆ ಏನು ನಿಮ್ಮ ಬಗ್ಗೆ ಅಂತೇಳಿ ಹೇಳಿದ್ದೀನಿ. ನೀವು ನನ್ನ ಬಗ್ಗೆ ಏನು ವಿಶ್ಲೇಷಣೆ ಮಾಡ್ತೀರೋ ಸಾಯಂಕಾಲ ನೋಡ್ತೀನಿ.
ಬಟ್ ಸೆಲೆ ಸೆಲೆಬ್ರೇಷನ್ ಮಾಡ್ಕೊಳಕ್ಕೆಲ್ಲ ಸಿದ್ಧತೆಗಳು ಮಾಡ್ಕೊಂಡಿದ್ದೀರಾ ಸರ್?
ಟೈಮ್ ಇದೆ, ಇನ್ನು ಸಮಯ ಇದೆ.
ಅಲ್ಲ, ಯಾಕೆಂದರೆ J D S sir already celebration ಅಂತ
ದೇವ್ರು ಒಳ್ಳೇದು ಮಾಡಲಿ ಅವ್ರಿಗೆ,
ಸಮಾವೇಶ ಮಾಡ್ತಾರಂತೆ.
ಒಳ್ಳೇದಾಗ್ಲಪ್ಪ, ಒಳ್ಳೆ ಚೆನ್ನಾಗಾಯ್ತಲ್ಲ. ನಾನು ತಪ್ಪು ಅಂತ ಹೇಳಿದ್, ನಾವು ಸಮಾವೇಶ ಮಾಡೋದು ಅಥವಾ ಅವ್ರು ಸೆಲೆಬ್ರೇಷನ್ ಮಾಡೋದು ತಪ್ಪು. ಮತಗಟ್ಟೆನಲ್ಲಿ ತೀರ್ಪು ಕೊಟ್ಟಿರೋನು ಮತದಾರ, ನಾನು ಅಲ್ಲ, ಬೇರೆಯವರು ಅಲ್ಲ. ಯೋಗೇಶನ್ಗೆ ಒಂದು ಓಟ್ ಇತ್ತು ಅಂತ ಕಾಣಿಸ್ತದೆ, ಯೋಗೇಶ್ ಒಂದು ಓಟ್ ಹಾಕಿರ್ಬೇಕೇನೋ. ಹಾಂ, ಎರಡನೇ ಓಟು ಹಾಕೋಕ್ಕಾಗಿರಲ್ಲ ಅವನ ಕೈಲಿ ಪಾಪ. ಇನ್ನು ಬೇರೆಯವರು B H E L owner ಇರ್ತಾರೆ.